ಎಲ್ರಿಗೂ ನಮಸ್ತೆ ಹನ್ನೆರಡು ವರ್ಷ ಆದ್ಮೇಲೆ ಈಗ ವಿಜಯ್ ಪ್ರಸಾದ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೆ ಸಿದ್ಲಿಂಗ್ ಪಾರ್ಟ್ ಟೂ ಮಾಡ್ತಾ ಇರೋದು ಭಾರಿ ಖುಷಿ ಇದೆ ಜೊತೆಗೆ ಇಡೀ ತಂಡಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳಕ್ ಇತ್ತಾ ಬರ್ತೀನಿ ಅಂದ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ ಥ್ಯಾಂಕ್ಸ್ ಹೇಳೋದು ಏನಕ್ಕೆ ಅಂದ್ರೆ ನಮ್ಮ ಯಾರು ನಮ್ದೇ ಇರೋ ಟೈಮ್ ಅಲ್ಲಿ ಸಿನಿಮಾ ಮಾಡ್ತೀವಿ ನಿಮ್ಗೆ ಅಂತ ಹೇಳಿ ನೇರವಾಗಿ ಹೇಳಿ ಮಾರುಕಟ್ಟೆ ಇಲ್ಲದೆ ಇರೋ ಸಮಯದಲ್ಲಿ ಮಾರ್ಕೆಟ್ ಇಲ್ಲದೆರೋರಿಬ್ರು ಹಾಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದಾರೆ ಇವ್ರಿಗೆ ಥ್ಯಾಂಕ್ಸ್ ಹೇಳಿದ್ರು ಇಲ್ಲ ನಾನು ಇದೆ ನಂದು ಎರಡ್ ಸಿನಿಮಾ ಕೈ ನೆನಪೆ ಸಿಹಿ ನಮ್ದು ಮಾರುಕಟ್ಟೆ ಇಲ್ಲ ಅವ್ರದ್ದು ಕಟ್ಟೇನೇ ಇಲ್ಲ ಮತ್ತೆ ನಮಗೆ ನಾವ್ ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂತ ಕಮೆಂಟ್ ಗಳು ನೋಡಿದಾಗ ನಮ್ಗೆ ಖುಷಿ ಆಗ್ತಿತ್ತು ಯಾಕಂದ್ರೆ ಜನ ಏನ್ ನಮ್ಮಿಂದ ಏನು ಏನು ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗ್ ತುಂಬಾ ಗೊತ್ತಾಯ್ತು ಅಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಡೈಲಾಗ್ ಅಂತೂ ಇರೋದೇ ಇಲ್ಲ ಸಾಧ್ಯ ಇಲ್ಲ ಇದನ್ನ ಹೇಳಬೇಕು ಯಾಕಂದ್ರೆ ಸಿಡ್ಲಿಂಗು ಪೋಸ್ಟ್ ಆಗ್ರೆ ಕಮೆಂಟ್ ಡಬಲ್ ಮೀನಿಂಗ್ ಡೈಲಾಗ್ ಬೇಡ ನೋಡ್ ಬೇಜಾರಾಗಿದೆ ಈ ತರ ಮಾಡಂಗಿರೋ ಸಿನಿಮಾ ಮಾಡ್ಬೇಡಿ ಇಂಡಸ್ಟ್ರಿ ಬಿಟ್ಬಿಡಿ ಈ ತರ ಕಾಮೆಂಟ್ಗಳು ಇದು ನಾವು ಹುಷಾರಾಗಿ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಒಂದು ಒಂದು ಮೈಂಡ್ ಸೆಟ್ ಇಂದ ಯಾರಿಗೂ ಮನ್ಸಿಗೆ ಇರೋ ತರದಲ್ಲಿ ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಡೈರೆಕ್ಟರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಅಂಡ್ ಸೋನುಗೆ ಥ್ಯಾಂಕ್ಸ್ ಹೇಳಬೇಕು ಅಂಡ್ ನಮ್ಮ ಸರ್ ಮಹಂತೇಶ್ ಅವ್ರಿದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಹೇಳ್ಬೇಕು ಅಂಡ್ ಸೋನು ನಾನು ಒಂದ್ ಹದಿನೈದು ವರ್ಷದಿಂದ ಫ್ರೆಂಡ್ಸ್ ಸೊ ಇದು ಮೊದಲನೇ ಸಿನಿಮಾ ನಾಲ್ಕ್ ಸಿನಿಮಾ ಮಾಡ್ಬೇಕಿತ್ತು ಈಗ ಐದನೇ ಸಿನಿಮಾ ಸೋನು ಒಪ್ಕೊಂಡ್ ಮಾಡಕ್ಕೆ ಬಂದಿದ್ದಾರೆ ಹಾ ಮತ್ತೆ ಈ ಸಿನಿಮಾ ಇದೇ ವರ್ಷನು ರಿಲೀಸ್ ಆಗುತ್ತೆ ಇದೇ ವರ್ಷ ರಿಲೀಸ್ ಆಗುತ್ತೆ ಸಿನಿಮಾ ಸೊ ಎಲ್ರು ನೋಡಿ ಎಂಜಾಯ್ ಮಾಡಿ ಸದ್ಯಕ್ಕೆ ಎಷ್ಟೋ ವಿಷಯ ಬಂದಿರೋ ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಮತ್ತೆ ಕ್ಷಮೆಯಲ್ಲಿ ಹರಿಸು ಅಂತಾರೆ ಸಿದ್ಲಿಂಗು ಭಾಗ ಒಂದರಲ್ಲಿ ಎಲ್ಲೆಲ್ಲೂ ಓಡುವ ಮನಸ್ಸೆ ಇವತ್ತಿಗೂ ಎಷ್ಟು ಏನಪ್ಪಾ ಫೇಮಸ್ ಆಗಿದೆ ಅದೆಲ್ಲ ಕ್ರೆಡಿಟ್ ನಮ್ಮ ಸಾಹಿತ್ಯ ಅರ್ಸು ಅಂತಾರೆ ಅವರಿಗೆ ಹೋಗ್ಬೇಕು ಹಾ ಹಾ ಸಿದ್ಲಿಂಗು ಭಾಗ ಎರಡರಲ್ಲೂ ಕೂಡ ಅವರು ಒಂದು ಹಾಡು ಬರಿತಿದ್ದಾರೆ ಸಾಹಿತ್ಯ ಬರಿತಿದ್ದಾರೆ ನಮ್ಮ ತಂಡದಲ್ಲಿದ್ದಾರೆ ಜೊತೆಗೆ ಇವತ್ತು ನಮ್ಮ ಸಂಗೀತ ನಿರ್ದೇಶಕರಾದ ಅನೂಪ್ ಸಿಡಿನ್ ಅವರು ಕಾರಣಾಂತರಗಳಿಂದ ಬರಕ್ ಆಗಿಲ್ಲ ಅವರು ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಸೊ ಅವ್ರದ್ದು ಕ್ರೆಡಿಟು ಕೂಡ ಇದರಲ್ಲಿದೆ ಸೊ ಅನೂಪ್ ಸೀಳಿನ್ ಮತ್ತು ಅರಸು ಅಂತಾರೆ ಅವರಿಬ್ಬರ ಕಾಂಬಿನೇಷನ್ನು